ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನೋಡೋ ವಿಷಯ ಬಂದು ತಿಂಗಳನೇ ಮೊದಲನೇ ತಾರೀಕಿನ ದಿನ ಹುಟ್ಟಿದಂಥವ್ರ ಬಗ್ಗೆ. ಮೊದಲನೇ ತಾರೀಕಿನ ದಿನ ಹುಟ್ಟಿದವರು ಯಾವಾಗಲೂ ನಾಯಕತ್ವವನ್ನು ಬಯಸುವಂಥವ್ರು. ಅನಗತ್ಯವಾಗಿ ಸಲಹೆ ನೀಡಲು ಯಾರಿಗೂ ಇಷ್ಟಪಡಲ್ಲ ಅವರು. ತಮ್ಮ ಕೆಲಸ ಆಯ್ತು, ತಾವಾಯ್ತು. ಮತ್ತೆ ಅವರು ಯಾರ ಜೀವನದಲ್ಲೂ ಹಸ್ತಕ್ಷೇಪ ಮಾಡಲ್ಲ. ಅತ್ಯಂತ ಮಹತ್ವಾಕಾಂಕ್ಷಿಯಾದಂಥ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಅವಳ ನಿರ್ಧಾರನೂ ಕೂಡ ಅಷ್ಟೇ ಬಹಳ ದೃಢವಾಗಿರ್ತದೆ. ಅವ್ರು ಯಾರ ಮೇಲೆ ಅವಲಂಬಿತವಾಗಿರೋದಿಲ್ಲ. ಅವರು ಯಾರಿಗೋ ಮೋಸ ಮಾಡೋದಿಕ್ಕೆ ಅಥವಾ ಯಾರಿಂದನೇ ಏನೋ ಕೆಲಸ ತೆಗಿಲಿಕ್ಕೆ ಯಾವುದೇ ಒಂದು ತಂತ್ರನಾಗ್ಲಿ ಕೂಡೋದಿಲ್ಲ. ಸ್ಟ್ರೈಟ್ ಮಾ ಬಾಯಲ್ಲಿ ಹೇಳ್ಬಿಡ್ತಾರೆ ಡೈರೆಕ್ಟ್, ಆಗತ್ತೆ ಅಂದ್ರೆ ಆಗತ್ತೆ, ಆಗತ್ತೆ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಸ್ನೇಹಿತರೆ, ಇಂಥ ವ್ಯಕ್ತಿಗಳೇನಿರ್ತಾರೆ ಅವರು ಗುಣಲಕ್ಷಣಗಳನ್ನ ನೀವು ನೋಡಿದಾಗ ಅವರು ಮಹತ್ವಾಕಾಂಕ್ಷಿಗಳಾಗಿರ್ತಾರೆ. ತುಂಬಾನೇ ಹಾರ್ಡ್ ವರ್ಕಿಂಗ್ ಇರ್ತಾರೆ. ಹಾಗೂ ಅವ್ರು ನೋಡ್ಲಿಕ್ಕೂ ಅಷ್ಟೇ ತುಂಬಾ ವರ್ಚಸ್ಸಾಗಿ ಅವರು ಅವರ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ. ಒಂದ್ ವೇಳೆ ಯಾರಾದ್ರೂ ಅವರೊಂದಿಗೆ ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ಬಯ ಬಯಸಿದ್ರೆ ಅವ್ರಿಗೆ ಆ ಒಂದು ಶಾಖನ ತಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇವ್ರನ್ನ ಇವರಲ್ಲಿ ಏನಾರ ನೆಗೆಟಿವಿಟಿ ಇದ್ರೆ ಅವ್ರಿಗೆ ಒಂಥರ ಇರಿಟೇಷನ್ ಶುರು ಆಗ್ಬಿಡುತ್ತೆ. ಅವರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ. ಯಾಕಂದ್ರೆ ಅವ್ರಾಯ್ತು, ಅವ್ರ ಕೆಲಸ ಆಯ್ತು. ತುಂಬಾ ಮಹತ್ವಾಕಾಂಕ್ಷಿ ವ್ಯಕ್ತಿಗಳಾಗಿರ್ತಾರೆ. ನಿಮ್ಗೆ ಇನ್ನ ಇದ್ರ ಬಗ್ಗೆ ಹೆಚ್ಚು ತಿಳ್ಕೊಬೇಕಾದ್ರೆ, ನಿಮ್ಮ ಒಂದು ನ್ಯೂಮರೋ ಪ್ರೊಫೈಲ್ ನೋಡ್ಬೇಕಾದ್ರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ನಮ್ಮ ನಂಬರ್ ಇರುತ್ತೆ, ಈ ನಂಬರಲ್ಲಿ ನೀವು ಕನ್ಸಲ್ಟೇಷನ್ ತಗೋಬೋದು. Thank you.